Hi hello welcome back to Shreeyansh Pramod YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಸಿಕ್ಕಾಪಟ್ಟೆ ಚೆನ್ನಾಗಿದ್ದೀನಿ. ಲಾಸ್ಟ್ ವ್ಲಾಗ್ ನಿಮ್ಮೆಲ್ಲರಿಗೂ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊತೀನಿ. ನನಗೂ ಕೂಡ ತುಂಬ ಇಷ್ಟ ಆಗಿದ್ದ ವ್ಲಾಗ್ ಅಂತಲೇ ಹೇಳ್ಬೋದು. ಯಾಕಂದರೆ ನನ್ನ ಸ್ಟೂಡೆಂಟ್ಸ್ ನನಗೊಂದು ರೋಸ್ ಕೊಟ್ಟಿದ್ದು. ಇನ್ನೊಂದು ಮೇನ್ ಅಂದರೆ ನನ್ನ ಸ್ವಾಮಿ ಶನೇಶ್ವರ ದ ದೇವಸ್ಥಾನಕ್ಕೆ ಹೋಗಿದ್ದು ಸಿಕ್ಕಾಪಟ್ಟೆ ಖುಷಿ ಆಯಿತು. ನಾನು ಆ್ಯಕ್ಚುಲಿ ಶನಿವಾರ ಹೋಗಬೇಕು ಅಂತ ಅಂದ್ಕೊಂಡಿದ್ದೆ, ಆಗುತ್ತಾ ಇಲ್ವಾ ಅಂತ ಇದ್ದೆ. ಬಟ್ ಅಣ್ಣ ಪಾಪ ಕರ್ಕೊಂಡೋಗಿ ಬಂದರು ನನ್ನ. ತುಂಬ ಖುಷಿ ಆಯಿತು. ಹಾಗೆ ಶರಣ್ಯನೂ ಕೂಡ ಇದ್ದಿದ್ದು ಇನ್ನೂ ಸಿಕ್ಕಾಪಟ್ಟೆ ಖುಷಿ. ಶರಣ್ಯ ಶ್ರೇಯಾಂಶಿನ ವಾಯ್ಸ್ ಕೇಳಿದ್ದೆ, ಕುತ್ಕೊಂಡಿರೋದು ಎದ್ಬಿಟ್ಟು ಅವನಿಗೆ ಆಶೀರ್ವಾದ ಮಾಡಿದೇ ಮಾಡಿದ್ದು. ಅವ್ನು ಕೇಳಬೇಕಾರೆಲ್ಲ ಕಿವಿ ಅಲಾಡ್ಸ್ತಾನೇ ಇತ್ತು. ಅದೊಂದು ತುಂಬ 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 ಖುಷಿಯಾಗಿದ್ದು. ಮತ್ತು ಬೇಗ ಬಂದುಬಿಟ್ವಿ ಹೋಗಿ ದೇವರಿಂದ ಆಶೀರ್ವಾದ ಹಾಗೆ ಶರಣ್ಯನ ಆಶೀರ್ವಾದ ಮಾಡಿಸ್ಕೊಂಡ್ಬಿಟ್ಟು ಮನೆ ಕಡೆ ಬಂದ್ವಿ. ಇದಾಗಿತ್ತು ಲಾಸ್ಟ್ ವ್ಲಾಗ್. ಇನ್ನೂ ಯಾರ್ಯಾರು ನೋಡಿಲ್ಲ ಪ್ಲೀಸ್ ಹೋಗಿ ನೋಡಿ. ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ. ಅದಕ್ಕೂ ಮುಂಚೆ ಇನ್ನೂ ಯಾರ್ಯಾರು ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಸೈಡಲ್ಲಿ ಬೆಲ್ ಐಕಾನ್ ಇದೆ, ಅದು ಪ್ರೆಸ್ ಮಾಡೋದ್ರಿಂದ ನಾವು ಫಸ್ಟ್ ವ್ಲಾಗ್ ಅಪ್ಲೋಡ್ ಮಾಡಿದ ತಕ್ಷಣ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಹಾಗೆ ನೀವೇ ಫಸ್ಟ್ ನನ್ನ ವ್ಲಾಗ್ನ ವ್ಯೂ ಮಾಡ್ಬೋದು. ಗೈಸ್, ಇವತ್ತಿನ ವ್ಲಾಗ್ ರ್ಯಾಂಡಮ್ ಆಗಿ ಹೋಗುತ್ತೆ. ಇವತ್ತು ಸಂಡೇ, ಹಾಗೆ ರಜಾ. ಇವತ್ತಿನ ಡೇ ನಾವು ಹೇಗೆ ಸ್ಪೆಂಡ್ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಈ ವ್ಲಾಗಲ್ಲಿ ಹಾಕ್ತಾ ಹೋಗ್ತೀನಿ, ನೀವು ನೋಡ್ತಾ ಹೋಗಿ. ಸದ್ಯಕ್ಕೆ ನಮ್ಮ ಲಕ್ಕಿ ಬಿಸಿಲು ಕಾಯೋಕ್ಕೆ ಟೆರೆಸಿಗೆ ಬಂದಿದ್ದಾಳೆ, ಅವಳನ್ನ ತೋರಿಸ್ತೀನಿ ಬನ್ನಿ. ಇಲ್ಲಿ ನೋಡಿ, ಇಲ್ಲಿ ನಮ್ಮ ಲಕ್ಕಿ ಎದ್ಬಿಟ್ಟು ಇವಾಗ ಬಿಸಿಲು ಕಾಯಕ್ಕೆ ಬಂದಿದ್ದಾಳೆ. ಇಲ್ಲಿ ಕುತ್ಕೊಂಡು ಬಿಸಿಲನ್ನೇ ನೋಡ್ತಾ ಇರೋದು. ನಾವೇನಾದ್ರು ಕೆಳಗೋದ್ರೆ ನಮ್ಮ ಜೊತೆ ಓಡ್ ಬಂದ್ಬಿಡ್ತಾಳೆ. ಇವಾಗ ಬಿಸಿಲು ಕಾಯ್ತಾ ಇರೋದಲ್ಲ ಲಕ್ಕಿಮ್ಮ. ಲಕ್ಕಿ ಇಲ್ಲಿ ನೋಡು ಮಗಳು, ಇಲ್ಲಿ ನೋಡಿ, ಇಲ್ಲಿ ನೋಡಿ, ಇಲ್ಲಿ. ಏಯ್ ಲಕ್ಕಿಮ್ಮ, ಇವಳು ಓವರ್ ಆ್ಯಕ್ಟಿಂಗ್ ಆಡ್ತಾಳೆ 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 ಸುಬ್ಬಿ ಇವಳು. ಹ್ಞೂ ದಿವಾಕರ್ ಮಗಳೆಲ್ಲಿ ಮಗಳೆಲ್ಲಿ ಶಾಮಿಯಲ್ಲಿ? ಹ್ಞೂ ಓ ನಿದ್ದೆ ಸರಿಯಾಗಿಲ್ಲ ಮಗಳಿಗೆ. ಹ್ಞೂ ಎಲ್ಲರಿಗೂ ಹಾಯ್ ಹೇಳು ಮಗಳು, ಹಾಯ್ ಹೇಳಿ ಶಾಮಿ, ಹಾಯ್ ಹೇಳಿ. ಹ್ಞೂ ಇವಾಗ ಎದ್ದು ಬಂದಿದ್ದಾಳೆ, ಅದಕ್ಕೆ ಫುಲ್ಲು ಇವಾಗ ಬಿಸಿಲು ಕಾಯೋದ್ರಲ್ಲಿ ಬ್ಯುಸಿ. ಅವಳಿಗೆ ನಾವು ಕರೆದ್ರೂ ಕೇಳಿಸೋದಿಲ್ಲ, ಕೇಳಿಸಿದ್ರು ಕೇಳಿಸ್ದಿದ್ದಂಗೆ ನಾಟಕ ಮಾಡ್ತಾಳೆ, ಆ ಥರ ಇವಳು. ಈಗ ಸದ್ಯಕ್ಕೆ ಕೆಳಗೋಗೋಣ ಬನ್ನಿ. ಇವತ್ತಿನ ಮಾರ್ನಿಂಗ್ ಬ್ರೇಕ್ಫಾಸ್ಟಿಗೆ ಅಮ್ಮ ಪತ್ರೊಡೆ ಮಾಡಿದರು ನೋಡಿ, ತಿಂತಾ ಇದ್ದೀನಿ. ಆ್ಯಕ್ಚುಲಿ ಇದು ನೆನ್ನೆ ನೈಟ್ ಮಾಡಿಟ್ಟಿರ್ತಾರೆ, ಬೆಳಗಷ್ಟರಲ್ಲಿ ಮಸಾಲೆ ಎಲ್ಲ ಹಿಡ್ದು ಪತ್ರೊಡೆ ರೆಡಿ ಆಗಿರುತ್ತೆ. ತಿರಿ ಎಂದಿದೆ?
Chicken.
Thank you.
ಓಕೆ, ಇವಾಗಷ್ಟೇ ಅಮ್ಮ ಬಂದು ಎಲ್ಲರಿಗೂ ಕುಡಿಯೋಕ್ಕೆ ಕಾಫಿ, ಹಾಲು ಎಲ್ಲ ಮಾಡಿಕೊಟ್ರು. ಅಮ್ಮನಿಗೆ ಇಲ್ಲಿ ಕಟ್ಟನ್ ಕಾಫಿ ಮಾಡ್ಕೊಂಡಿದ್ದಾರೆ, ಬ್ಲ್ಯಾಕ್ ಕಾಫಿ. ಹಾಗೆ ನನಗಿಲ್ಲಿ ಹಾರ್ಲಿಕ್ಸ್ ಮಾಡ್ಕೊಂಡಿದ್ದಾರೆ. ಮತ್ತು ಸ್ನ್ಯಾಕ್ಸಿಗೆ ಇವತ್ತು ಬಿಸ್ಕೆಟು ಮತ್ತು ರಸ್ಕು. ಆ್ಯಕ್ಚುಲಿ ರಸ್ಕು ಖಾಲಿಯಾಗಿದೆ. ಅಮ್ಮ ಇವಾಗ ಅಪ್ಪನಿಗೆ ಅಂಗಡಿಗೆ ಕಳಿಸಿದ್ದಾರೆ ರಸ್ಕು ತರೋಕ್ಕೆ. ಇದು ಇವತ್ತಿನ ಈವ್ನಿಂಗ್ ಸ್ನ್ಯಾಕ್ಸ್. ಓಕೆ, ಇವಾಗ ಈವ್ನಿಂಗ್ ಸ್ನ್ಯಾಕ್ಸ್ ಎಲ್ಲ ಆಯಿತು. ಹಾಗೆ ಅಮ್ಮ ನೈಟಿಗೆ ಚಿಕನ್ ಕರಿ ಹಾಗೆ ಕಬಾಬ್ ಮತ್ತು ಅಣ್ಣನಿಗೆ ಅಕ್ಕನಿಗೆ ಇದೇನೋ ರಸಮ ಸಾಂಬಾರು ಏನೋ ಮಾಡಿದ್ದಾರೆ. ಇವಾಗ ನಾವು ರೆಡಿ ಆಗಿಬಿಟ್ಟು ಮೇಳಕ್ಕೆ ಹೊರಟಿದ್ದೀವಿ. ಮೇಳದಲ್ಲಿ ಏನೇನೆಲ್ಲ ಇರುತ್ತೆ ಅಂತ ಹೇಳ್ಬಿಟ್ಟು ನಾನು ನನ್ನ ಬ್ಲಾಗಲ್ಲಿ ಹಾಕ್ತೀನಿ, ನೀವು ಸಹ ನೋಡ್ಕೊಳ್ಳಿ. ಚಿಕ್ಕಮಂಗ್ಳೂರಲ್ಲಿ ಮೇಳ ಕೆ ಬಿ ಅಂತ ಹೇಳ್ಬಿಟ್ಟು ಒಂದು ಮಂಟಪ ಇದೆ, ಆ ಮಂಟಪದಲ್ಲಿ ಮೇಳ ಹಾಕಿರೋದು. ಹಾಗಾಗಿ ನಾನು, ಅಕ್ಕ, ಅಮ್ಮ, ಅಣ್ಣ, ಅಜ್ಜಿ, ಶ್ರೇಯಾಂಶ್ ಇಷ್ಟು ಜನ ಹೊರಟಿದ್ದೀವಿ. ಆಲ್ರೆಡಿ ನಾನು ಹೊರಟಾಯಿತು, ಇನ್ನೂ ಅವರೆಲ್ಲ ರೆಡಿ ಆಗ್ತಿದ್ದಾರೆ, ಇನ್ನೇನು ಹೊರಡ್ತೀವಿ. ಬನ್ನಿ, ಹೋಗ್ತಾ ಹೋಗ್ತಾ ತೋರಿಸ್ತೀನಿ ಹೇಗಿದೆ ಮೇಳ ಅಂತ. ಓಕೆ, ಇವಾಗ ಹೊರಟ್ವಿ. ಅಮ್ಮ ಅಜ್ಜಿ ಆಲ್ರೆಡಿ ಮುಂದೆ ಹೋಗ್ಬಿಟ್ಟಿದ್ದಾರೆ ನೋಡಿ, ವೆಯ್ಟಿಂಗ್. ಓಕೆ, ಇದೇ ನಾನು ಹೇಳಿದ್ದು ಕೆ ಬಿ, ಇಲ್ಲೇ ಇರೋದು ಮೇಳ, ನೋಡ್ಕೊಂಡು ಬರೋಣ. ನಡ್ಕೆ ನಡ್ಕೆ ಶ್ರೇಯನ್, ಅವನಿಗೆ ಗೊತ್ತಾಯ್ತು ನೋಡು. ನೋಡಿ ಎಷ್ಟು ಜನ ಹೋಗ್ತಾ ಇದ್ದಾರೆ. ಅವನಿಗೆ ಗೊತ್ತಾಯ್ತು ನೋಡು, ಅವನು ಕರೆಕ್ಟಾಗಿ ಹೋಗ್ತಾ ಇದ್ದಾನೆ. ಬರಲ್ಲ ಬರಲ್ಲ ಅಂದ್ರೆ ಫಸ್ಟ್. ಓ, ಎಷ್ಟು ಜನ ಇದ್ದಾರೆ ನೋಡಿ. ಇದು ಏನಮ್ಮ ಸ್ಯಾರಿಗಳ? ಸನಿ ಪೋಂಡ ಸ್ಯಾರೀಸ್ ಅಲ್ಲ,
ಎಷ್ಟೇ ಒಂದು ಪೀಸ್ ಇನ್ನೂರೈವತ್ತು ರೂಪಾಯಿ
ಚೆನ್ನಾಗಿದೆ ಅಲ್ಲ? ಹ್ಞೂ ಹ್ಞೂ ಚೆನ್ನಾಗಿದೆ ನೀವು ಸ್ಯಾರಿ ಕ್ವಾಲಿಟಿ. ಸನಿಮಾ, ಹಾಂ
ಕೈ
ಹ್ಞೂ ನೋಕ ನೋಕ ಫಸ್ಟ್ ಒನ್ ಬೈ ಒನ್ ನೋಕಿಟ್ ಪೋಣದು. ಬನ್ನಿ ಸಸಮ್ಮ.
ನಿಮ್ದು
ಇಟ್ಕೊಂಡಿದ್ದೀನಿ ಇಟ್ಕೊಂಡಿದ್ದೀನಿ ನಡೀರಿ. ಇಲ್ಲಿ ಪ್ಯಾಂಟ್
ಯೂನಿಫಾರ್ಮ್
ಯೂನಿಫಾರ್ಮ್ ಥರ ಇದೆ.
ಎಂತ ಯೂನಿಫಾರ್ಮ್?
ಈ ಯೂನಿಫಾರ್ಮ್ಸ್ ಇರಲ್ವಾ ಸ್ಕೂಲ್ ಟೀಚರ್ಸಿಂದು ಆ ಥರ
ಮುನ್ನೂರೈವತ್ತು ಹಾಕ್ತೀವಿ.
ಇದೆ ಅಂತ ಪ್ಯಾಂಟ್ ಬಾಯ್ಸಿಗೆ, ಜೆಂಟ್ಸಿಂದು. ಇದೇನಕ್ಕ? ಇದೇನು ಸ್ವೆಟರ್ಸಾ? ಕೋಟಾ?
ಒಂದು ಕೆ ಜಿ ಇದು ಒಂದು ಕೆ ಜಿ ಒಂಬೈನೂರ ತೊಂಬತ್ತೊಂಬತ್ತು ರೂಪಾಯಿ, ಸಾವಿರ ರೂಪಾಯಿ.
ಚೆನ್ನಾಗಿದೆ ಅಲ್ಲ? ಹಾಂ, ಇದು ಇದೇ ಇದು ಇರುತ್ತೆ ಒಂದು ಅರ್ಧ ಕೆ ಜಿ. ಇದು one K G triple nine rupees.
ಒಂದು ಕೆ ಜಿ ಚಿತ್ರಾನ್ನ ಒಂಬತ್ತು.
ಹ್ಞೂ ಬನ್ನಿ ಅಮ್ಮ, ಒಂದು ಲೈನಿಂದ ಹೋಗೋಣ, ಈ ಲೈನಿಂದ ಹೋಗೋಣ. ಎಲ್ಲಿ? ಹಾಂ, ಇದೆಲ್ಲ one K G triple nine. ಇದೇನು ಶಾರ್ಟ್ಸಾ ಸ್ಕರ್ಟ್ಸಾ? Mini skirt.
ಇದೆಂತ ಪ್ಯಾಂಟಾ?
ಓಕೆ, ಇಲ್ಲಿ ಟೀ ಶರ್ಟ್ ಇದೆ, ಗರ್ಲ್ಸ್ ವೇರ್ ಟೀ ಶರ್ಟ್ಸ್.
ಗರ್ಲ್ಸಿಂದ.
ಗರ್ಲ್ಸಿಂದು ಗರ್ಲ್ಸಿಂದ ಎಲ್ಲ. ಹ್ಞೂ ನಡಿ ಅಮ್ಮ, ಒಂದು ಸೈಡಿಂದ ಹೋಗೋಣ, ಈ ಸೈಡಿಂದ ಹೋಗೋಣ. ಹುಡುಗಿರ್ದೆ ತಾನೇ?
ಹುಡುಗರದಿಲ್ವಾ?
ಆ ಕಡೆ ಸೈಡ್ ಇರ್ಬೋದು.
ಅದೆಂತ
ಅದು ಚೆನ್ನಾಗಿದೆಯಲ್ಲ ಸ್ಟ್ರೈಪ್ಸ್, ಇದು ಇಟ್ಕೊಳ್ಳಿ ಅಮ್ಮ.
ನಾವು ದೊಡ್ಡದಾಗುತ್ತಲ್ಲ ಅಂತ ಯಾರು
ಇದೇನು ಕ್ರಾಪ್ ಟಾಪ?
ಒಂಚೂರು ದೊಡ್ಡದು
ಚೆನ್ನಾಗಿದೆ ಅಲ್ಲ?
ಇದು ಹಿಂಗಾಗಲ್ವಾ?
ಆಗಲ್ಲ ಅಕ್ಕ, ಟೈಟ್ ಆಗಿ ಸಣ್ಣದು. ನಿಕ್ಕು ನಿಕ್ಕಮ್ಮ.
ನೋಡಿಲ್ಲ.
ಯಾವುದು? ಓ, ಇದು ಸಣ್ಣದಾ?
ಇದರಲ್ಲಿ ಒಂದು ಇತ್ತಲ್ಲ ನಿನ್ನ ಹತ್ರ.
ಅದು ನಾನು ಮನೆಗೆ ಹಾಕ್ತಿದ್ದೆ. ನಮ್ಮ ಶ್ರೇಯಾಂಶ್ ನೋಡಿ ಬಾಸ್ಕೆಟ್ ಇಟ್ಕೊಂಡು ನಡೆದಾಡ್ತಿದ್ದಾನೆ. ಇಲ್ಲಿ ದೀಪಕ ಸೆಲೆಕ್ಷನ್ ಮಾಡ್ತಾ ಇದ್ದಾಳೆ. ಚೆನ್ನಾಗಿರೋದೆಲ್ಲ ಸಣ್ಣ ಸೈಜಲ್ಲಿ ಇದ್ದಾವೆ. ಕ್ರಾಪ್ ಟಾಪಾ? ಬನಿಯನ್ ಟೈಪು.
ಇರ್ಬೇಕು, ಹಿಂಗೆ ಲೂಸ್ ಲೂಸ್ ಇರ್ಬೇಕು.
ಇದೆಲ್ಲ ಚೆನ್ನಾಗಿದೆ ಆ್ಯಕ್ಚುಲಿ. ಹ್ಞೂ ಚೆನ್ನಾಗಿದೆ, ಬಟ್ ತುಂಬ ಸಣ್ಣದಾಯ್ತು ಲೆಗ್ಗಿನ್ಸ್.
ಚೆನ್ನಾಗಿದೆ.
ನಮ್ಮ ಅಜ್ಜಿ ಕೊಡು ಅಂತ ನೋಡಿದ್ರೆ ಅವ್ನು ನಾನು ಕೊಡಲ್ಲ ಬಾಸ್ಕೆಟ್ ನನಗೆ ಬೇಕು ಅಂತ ಹೇಳ್ತಾ ಇದ್ದಾನೆ. ಇದೆಂತ ಪ್ಯಾಂಟಾ?
ನಿನಗೆ ಕಲರ್ ಚೆನ್ನಾಗಿತ್ತ ಇದು?
ಇದು ನೋಡಕ್ಕ, ಇದೇನು ಚೆನ್ನಾಗಿದೆ. ಅಯ್ಯ, ಅದೇ ಕ್ವಾಲಿಟಿ ಚೆನ್ನಾಗಿಲ್ಲ. ಇವ್ರು ಅಷ್ಟೇನು ಚೆನ್ನಾಗೇ ಅನಿಸ್ತಾ ಇಲ್ಲ ಇಲ್ಲಿ.
ನಾವು ನಮ್ಗೆ ಏನು ಚೆನ್ನಾಗಿ ಕಾಣ್ತಿಲ್ವಾ?
ಇಲ್ಲೆಲ್ಲ ಏನಿಲ್ಲಿ ಪ್ಯಾಂಟ್ಗಳಿರೋದ? ಪ್ಯಾಂಟ್ಸ್ ಇದೆಲ್ಲ ಸಣ್ಣ ಮಕ್ಳು. ಅದು ನೋಡಕ್ಕ ಶರ್ಟ್. ಅಮ್ಮ ಇದು ನೋಡಿ ಅಮ್ಮ, ಅದು ತಕೊಳ್ಳೋಣ ಅದು
ಚೆನ್ನಾಗಿದೆ. ಯಾರಿಗೆ?
ನಮ್ಮ ಪಾಪುಗೆ.
ನನ್ನ ಪಾಪುಗ
ಹ್ಞೂ ಚುಮ್ಮಿ ಚುಮ್ಮಿಗೆ
ಇದ ಅದು ಎಲ್ಲಿಗೆ ಹಾಕ್ಬೇಕು?
ಇದು.
ನಿಮ್ ಬ್ಲೌಸ್ ಹಾಕೊಂಡು ಹಾಕ್ಬಿಟ್ಟಿದೆ ಅಷ್ಟೇ.
ಹ್ಞೂ ಅದಾ ಅದೊಂದು ತಗೊಳ್ಳಿ ಅಮ್ಮ.
ಈಗ ತಂದು ಇಡ್ತೀರ ಇದೊಂದು ಹಾಕು. ಅವ್ರ ಬೇಕಿ ಅದ್ರ ಬದಲಿಗೆ ಬೇಕಿಲ್ಲ.
ಅದು ಅವಡ್ಬೇಕಿಮ್ಮ ಸಣ್ಣಕ್ಕೆ ಬೇರೆ ನೋಕ, ಅದು ಬೇರೆ.
ಅವ್ರು ಎಲ್ಲಿಂದ ತರ್ತಾರೆ ಶರ್ಟ್ಗಳನ್ನು?
ಗೊತ್ತಿಲ್ಲ ಅಕ್ಕ. ಇದೇನಿದು ನೋಡಿ. ಅಯ್ಯೋ
ತಗೊಂಡು ಏನ್ ಮಾಡೋಣ? ಇದು ಒಳ್ಳೆ ನಿಂದೊಳ್ಳೆ ಕಣೆ. ಇದು ನೋಡು ದಿವ್ಯಾ, ಸಾಕುದಾಗಲ್ಲ ಚಡ್ಡಿ ಅಲ್ಲ ಲಂಗ.
ಹ್ಞೂ ಚೆನ್ನಾಗಿದೆ ಲಂಗಮ್ಮ. ಅಯ್ಯಯ್ಯೋ ಸನ್ನಿ ಸನ್ನಿಗೆ ಯಾವುದೂ ಇಲ್ಲ ಇಲ್ಲಿ, ಬರೀ ಗರ್ಲ್ಸಿಗಿದೆ ಅಲ್ಲ ಮಗ್ನೆ. ಅಲ್ಲಮ್ಮ ಅದು ಬೇರೆ ಎಂತನೋ ಸನ್ನಿಗೆ ಬೇರೆ ನೋಕ್ಕೊಂಡಿಂಡು ಮಮ್ಮಿ. ಅಯ್ಯ ಗೈಸ್, ಇಲ್ಲಿ ಗರ್ಲ್ ಬೇಬಿಗೆಲ್ಲ ಒಳ್ಳೆ ಕಲೆಕ್ಷನ್ಸ್ ಇದೆ.
ಶಾರ್ಟ್ಸ್ ಚಡ್ಡಿ ಅದು ಬೆಲ್ಲಿ ಹಾಕ್ಯಾರಂದೆ.
ನಮ್ಮ ಶ್ರೇಯಾಂಶಿಗೆ ಸಿಗ್ತಾನೆ ಇಲ್ವಲ್ಲಪ್ಪ. ನಮ್ಮ ಶ್ರೇಯಾಂಶ್ ಫೇವ್ರೆಟ್ ಕಲರ್ ಸಿಕ್ಕಿದೆ.
ಇದಾಗುತ್ತಲ್ಲ ಅಪ್ಪು?
ಪಾಪಗಾಗುತ್ತಾ ಅದು? ದೊಗ್ಲ ದೊಗ್ಲ ಲೂಸ್.
ನೀ ಸುಮ್ಮನೆ ಮಗ್ನೆ, ನೀನೇ ಡಿಸೈಡ್ ಮಾಡ್ಬಿಡ್ತೀಯ ಆ ಕಡೆ ಲೂಸ್ ಆಗಲ್ಲ ಮಮ್ಮಿ.
ಇದು ನೋಡ್ಕಕ್ಕ, ಗರ್ಲ್ಸಿಗೆ ನೋಡಕ್ಕ ಎಷ್ಟು ಸಖತ್ತಾಗಿದೆ. ತಾ ಚೆನ್ನಾಗಿದೆ ಪಾಪುಗೆ.
ಚೆನ್ನಾಗಿದೆ ಇದು. ಏನ್ ತಗೊಳ್ಳೋದ ಅಪ್ಪುಗೆ?
ದೊಗಲ ಇರ್ಲಿ ಬಿಡು, ದೊಗ್ಲ ದೊಗ್ಲನೇ ಇರ್ಲಿ ಅವನಿಗೆ. ಅದ್ರಲ್ಲೇ ನೋಡಕ್ಕ ಬೇರೆ ಯಾವ್ದಾದ್ರು ಇದೆಯಾ ಅಂತ ನೋಡು.
ಕೈಯಲ್ಲಿ ಇಟ್ಕೊಂಡಿರೋಣ. ಅದು ಬಿಡಣ್ಣಮ್ಮ, ನಿಕ್ಕಮ್ಮ
ಅದು ಬಿಚ್ಚಮ್ಮ ಸನ್ನಿ, ಆರಂಗ್ಲು ಎಡ್ತಿಟ್ಟು ತೆರು ತೆರು ನೋಕಂಡಲ್ಲೇ ನಲ್ಲದು.
ನೋಕ ನಿಕ್ಕಿ ಸೈಜ್ ನೋಕ.
ಕುಟ್ಟಿಗೆ ಚೆರಿಯದ್ ನೋಕಂಡೆ ವೆಲ್ ವೆಲ್ದಿಡ.
ನೀನ್ ಇಷ್ಟು ದೊಡ್ಡವನಾಗಿದ್ರೆ ಕಾಣ್ಬೋದಿತ್ತು.
ಅದು ಚೆನ್ನಾಗಿದೆ ಅಲ್ಲ ಗೈಸ್? ಆ್ಯಕ್ಚುಲಿ ಚೆನ್ನಾಗಿದೆ ಗರ್ಲ್ಸ್ ಮಕ್ಳ ಕಲೆಕ್ಷನ್ ಚೆನ್ನಾಗಿದೆ, ಬಟ್ ದೊಡ್ಡೋರಿಗೆ ನಮಗೆಲ್ಲ ಚೆನ್ನಾಗಿಲ್ಲ. ಅದೆಲ್ಲ ನಿಮಗೆ ಆಗುತ್ತಾ ಹೇಳಿ? ಗರ್ಲ್ಸಿಂದೆಲ್ಲ ಹಾಕೊಳಕ್ಕಾಗುತ್ತಾ ಸನಿ? ಶಾರ್ಟ್ಸ್ ಇದೆ, ಚೆನ್ನಾಗಿದೆ ಅಲ್ಲ?
ಆಗುತ್ತಾ?
ಎಕ್ಸ್ಪೆಂಡ್ ಆಗಲ್ಲ.
ಎಕ್ಸ್ಪೆಂಡ್ ಇಲ್ಲ.
ಬೇಕಾ?
ಹ್ಞೂ, ಅದು ನಂಗೆ ಆಗಲ್ವಾ ಅಂತ.
ಇಲ್ಲಿ ಮೇಲಾಗುತ್ತೆ ನಿನಗೆ. ಯಾರು?
ಗೈಸ್ ಆಲ್ಮೋಸ್ಟ್ ಒಂದೇ ಪ್ಯಾಟ್ರನಲ್ಲೇ ಇದ್ದಾವೆ. ಇದೆಲ್ಲ ಸೇಮ್ ಪ್ಯಾಟ್ರನ್ ಅಕ್ಕ. ಆ ಕಡೆ ಹೋಗೋಣ. ಇದು ಪ್ಯಾಂಟ್ಗಳು. ಹಾಗೆ ಇದೇನು ಇದು? ಕುರ್ತಿ ಟಾಪ್ಸಾ? ಸೆಟ್ ಅನ್ಸುತ್ತೆ ಇದು. ನೋಡು ಸೆಟ್ ಹೆಂಗಿದೆ. ಏನಿದು ಜಾಕೆಟಾ?
ಜಾಕೆಟ್ ಜಾಕೆಟ್
ಇದಕ್ಕ ಇದು ನೋಡು, ಸೆಟ್ ಥರ ಇದೆ ಪ್ಯಾಂಟ್ ಟಾಪ್. ತೆಗಿ ತೋರ್ಸ್ ನೋಡೋಣ. ನೋಕು ಸೆಟ್ ಅದು.
ಇದು ರೆಡಿ ಇದ್ರಲ್ಲಿ
ಹ್ಞೂ, ಆ ಥರದ್ದು. ಇದೆಲ್ಲ ಲೆಗ್ಗಿನ್ಸ್.
ಹಿಂಗ ಹೋಗಿ ಬರೋಣ, ಹಿಂಗ ಹೋಗಿ ಬರೋಣ ಬನ್ನಿ.
ಲೆಗ್ಗಿನ್ಸು ಕೂಡ one K G one ninety nine rupees.
Kannada
Night pant ಇದ್ರೆ ನೋ ಎಲ್ಲ ಒಳ್ಳೆ ಲಂಬೂಜಿಗಳಿಗೆ ಇದೆ ಪ್ಯಾಂಟ್. ಸಣ್ಣ ಸಣ್ಣ ಸೈಜೇ ಇಲ್ಲ. ತೆಗ್ದು ತೋರಿಸು ಟಾಪ್. ಗೈಸ್ ಇಲ್ಲಿ ಟಾಪ್ ಇದೆ, ಇದು ಸಹ K G nine ninety nine. ಇದು ಪಿಂಕ್ ನೋಡೋಣ, ಪಿಂಕ್ ಅಂಬ್ರೆಲಾ ಟಾಪ ತೋರ್ಸ್ ನೋಡೋಣ. ಹ್ಮ್, ಆಲಿಯಾ ಕಟ್. ಅದೇನದು ವೇಲ?
ಕಫ್ತಾನ್ ಅಂತ ಟಾಪ್ ಬರುತ್ತೆ ನೋಡು.
ಓ ಇಲ್ಲಿ ಅದು.
ಇದು ಕಫ್ತಾನ್ ಟಾಪ್ ಎಷ್ಟಿದೆ?
ಇದೆಲ್ಲ ಟಾಪ್ಸೇ. ಇದು ಚೆನ್ನಾಗಿದೆ ಅನ್ಸುತ್ತೆ. ದೀಪಕ ಇದು ನೋಡಕ್ಕ, ಇದು ತೆಗಿ. ಇದು ಚೆನ್ನಾಗಿದೆ, ಚೆನ್ನಾಗಿದೆ ಅಲ್ಲ? ಚೆನ್ನಾಗಿದೆ. ಇಲ್ಲೂ ಕೂಡ ಟಾಪ್ಸೇ. ಟಾಪ್ಸ್ ಅಲ್ಲ ಎಲ್ಲಿ? ಹ್ಮ್, ಆ ಟಾಪು ಚೆನ್ನಾಗಿದೆ, ನಾನು ಅವಲೇ ತೆಗ್ದಿದ್ದು.
ನಮ್ಮ ಶ್ರೇಯಾಂಶ್ನ ಯಾರಾದರೂ ನೋಡಿದ್ರೆ ನಾವೇ ಅವನ ಕೈಯಲ್ಲಿ ಬುಟ್ಟಿ ಕೊಟ್ಟಿರೋ ಥರ ಅನಿಸ್ತಾ ಇದೆ. ಹಾಂ, ಅಲ್ಲಿ ನೋಡಿ ಇಲ್ಲಿ. ಹಾಂ, ನೈಸ್ ಗೈಸ್. ಇದೇ ಒಂದು ಕೆ ಜಿ ಇದೆ ಇದು. ಇದಕ್ಕೆ ತೌಸಂಡ್ ರುಪೀಸ್ ಈ ಶರ್ಟಿಗೆ. ಆ ಬಟ್ಟೆ ಹಂಗೇನೆ ಹಾಕಿದ್ರೆ ಹಂಗೆ ಕಾಣುತ್ತೆ, ಬಾಡಿ ಫಿಟ್. ಆ ಥರ ಬೇಡ.
ಎರಡು ವರ್ಷಕ್ಕೆ
ಇದು ನೋಡಕ್ಕ, ಹ್ಞೂ ನೈಟಿ ಥರ ಇದೆ, ಬೇಡ. ಇಲ್ಲಿ ನೋಡಿ ಬಾಯ್ಸ್ಗೆ ಶಾರ್ಟ್ಸ್ ಇದೆ, ಎಲ್ಲ ಒಂದೇ ಕಲರ್, ಎಲ್ಲ ಒಂದೇ ಕಲರ್. ಹ್ಞೂ ಹ್ಞೂ ಓಕೆ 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 ಸರಿ.
ಸುಮ್ಮನೆ ತಗೊಂಡೋಗಿ ಏನ್ ಮಾಡ್ತೀನಿ?
ಒಂದು ತೆಗಿ ನೋಡೋಣ ಏನಂತ. ಹಾಂ, ಸ್ಕರ್ಟಾ? ಆಯಿಲ್ ಆಯಿಲ್ ತೆಗಿ. ಗೋಲ್ಡ್ ಆ ಥರದಲ್ಲಿ ಏನಾದರೂ ಜಾಕೆಟ್ ಹೊಲ್ಸಿದ್ರೆ ಆಗುತ್ತೆ. ಎಷ್ಟು? Two fifty rupees one skirt. ಹಾಂ ಗೈಸ್, ಈ ಪ್ಯಾಂಟ್ ತೋರ್ಸಕ್ಕ? ಪ್ಯಾಂಟ್, ಈ ಪ್ಯಾಂಟಿಗೆ ಫೈವ್ ಹಂಡ್ರೆಡ್ ರುಪೀಸ್ ಅಂತೆ. ಒಂದು ತೋರ್ಸಕ್ಕ? ಓಕೆ, ನಮ್ಮ ಶ್ರೇಯಾಂಶಿಗೆ ಬೇರೆ ನೋಡೋಣ ಅಂತ ಚ ನೋಡ್ತಾ ಇದೀವಿ. ಬಟ್ ಎಲ್ಲ ದೊಡ್ಡ ದೊಡ್ಡ ಸೈಜ್, ನಾವೇ ಹಾಕೊಂಡ್ಬಿಡ್ಬೋದು ಆ ಸೈಜಿಗೆ ಇದೆ.
ಕೆಳಗ್ ಬೀಳುತ್ ಮಗ್ನೆ.
ಇವನು ಕಿತಾಪತಿ ಕಿತಾಪತಿ. ಹ್ಞೂ ಪ್ಯಾಂಟಾ ಪಾಪುಗ? ಅಯ್ಯೋ, ಅವ್ನು ಜೀನ್ಸ್ ಪ್ಯಾಂಟ್ ಹಾಕ್ತಾನೆ ನಮ್ಮ. ಅಷ್ಟು ಉದ್ದುದದ್ ಬೇಡ ಅವನಿಗೆ, ಶಾರ್ಟ್ಸೇ ಸಾಕು.
ಹುಡ್ಗಿರ್ದದು
ಗರ್ಲ್ಸಿಂದ ಗರ್ಲ್ಸಿಂದ ನಮ್ಮ ಅಮ್ಮಂಗೆ ಇವಾಗ ಅವನಿಗೆ ಬಟ್ಟೆ ತೊಗೊಬೇಕು. ಆಲ್ರೆಡಿ ಎರಡು ತಗೊಂಡಾಗಿದೆ. ಆ ಎಂದು ಹಾಂ, ಅವನಿಗೋಸ್ಕರ ಬಂದಿದ್ದು, ನಮಿಗೋಸ್ಕರ ಅಲ್ಲ.
ಅವನಿಗೋಸ್ಕರನೇ ಬಂದಿರೋದು.
ಬನ್ನಿ ಅಮ್ಮ ಈ ಕಡೆ, ಎಲ್ಲ ದೊಡ್ಡೋರ್ದೇ, ಜೆಂಟ್ಸಿಂದೆ. ಪಾಪು ಯಾರಿಗಿದು? ಹಾಂ ಹಾಂ ನಿಮೀಗ ತಗೊಳ್ಳಿ, ಅದು ನಿಮಗೆ ಆಗೋದಿಲ್ಲ, ಸ್ವಲ್ಪ ದೊಡ್ಡದು ಬೇಕು, ದೊಡ್ಡದು ಬೇಕು ಸ್ವಲ್ಪ.
ಎಂತ ದೊಡ್ಡದು
ಇದು ನಿಮಗೆ ಸ್ವಲ್ಪ ದೊಡ್ಡದು ಬೇಕಮ್ಮ ದೀಪಕ. ಓಕೆ, ಇಲ್ಲಿ ಜೆಂಟ್ಸ್ ನೈಟ್ ಪ್ಯಾಂಟ್ ಇದೆ. Actually rupees one piece two fifty rupees.
ಒಂದ್ ನೈಟ್ ಪ್ಯಾಂಟ್ ತಗೋ, ಇರ್ಲಿ, ಪ್ರಮೋದ್ ಬಂದಾಗ ಬೇಕಾಗುತ್ತೆ. ಅವನು ಅವನು ಪ್ರಮೋದ್ಗೂ ಬೇಕಾಗುತ್ತೆ.
ಓ, ನಮ್ಮಮ್ಮ ಪ್ರಮೋದ್ ಅವ್ರಿಗೆ ತಗೊಂತ ಇದ್ದಾರೆ ನೈಟ್ ಪ್ಯಾಂಟ್ ಇವಾಗ ಬಂದಾಗ ಮನೆಯಲ್ಲಿ ವೇರ್ ಮಾಡೋಕ್ಕೆ.
ಎಲ್ಲೋ ಟೀ ಶರ್ಟ್ ಇದೆ, ಇದು one K G nine ninety nine rupees. ನಮಗೆ ಯಾವುದು ಅಷ್ಟು ಸ್ಯಾಟಿಸ್ಫ್ಯಾಕ್ಷನ್ನೇ ಅನ್ನಿಸ್ತಾ ಇಲ್ಲ, ಎಲ್ಲ ಒಂಥರ ಡಲ್ ಡಲ್ ಅನಿಸ್ತಿದೆ. ಇವನ್ ಸೆಲೆಕ್ಟ್ ಮಾಡ್ತಾ ಇರೋದು ನೋಡಿ ಇಲ್ಲಿ. ಅದು ವೆಲ್ದು ಸನಿಮಾ, ನಿങ്ങൾക്ക് ಆವೇ ಇಲ್ಲ ಅದು. ಇಲ್ಲಿ ಸ್ವಲ್ಪ ಓಕೆ ಓಕೆ ಟೀ ಶರ್ಟ್ಗಳಿದೆ, ಹಾಗಾಗಿ ಸೆಲೆಕ್ಟ್ ಮಾಡೋಣ ಅಂತ ಮಾಡ್ತಾ ಇದ್ದೀವಿ.
ಇದು ನೋಡಿ
ಚೆನ್ನಾಗಿಲ್ಲ, ಕಲರ್ ಚೆನ್ನಾಗಿದೆ, ಬಟ್ ಅದ್ರೊಳಗೆಲ್ಲ
ಬೇಡ, ಅದು ಬೇಡ.
ಬೇಡ ಕಣ್, ಮುಂದೆ ಎಲ್ಲ ಸ್ವಲ್ಪ ಪ್ಲೇನಲ್ಲಿ ನೋಡು,
ಉಪ್ಪು
ಚೆನ್ನಾಗಿದೆ ಅದು, ಚೆನ್ನಾಗಿದೆ ಚೆನ್ನಾಗಿದೆ ಅಕ್ಕ.
ಇದೆ. ಸೇಮ್ ಕಲರ್ ಚೇಂಜ್ ಅಷ್ಟೇ.
ಇರ್ಲಿ ಬಿಡು, ಒಂದೇ ಥರದ್ದು.
ಯಾಕೆ
ಗೈಸ್, ಈ ಟೀ ಶರ್ಟ್ ನೋಡಿ ಎಷ್ಟು ಚೆನ್ನಾಗಿದೆ. ಇದು ಚೆನ್ನಾಗಿದೆ ಅಕ್ಕ, ದೊಡ್ಡದಾಗುತ್ತಾ? ನಮ್ಮ ಸನ್ನಿಗೆ ಸಿಗ್ತಾನೆ ಇಲ್ಲ ಪಾಪ, ಎಲ್ಲ ದೊಡ್ಡ ದೊಡ್ಡ ಟೀ ಶರ್ಟ್ನ ತೆಗೆದು ಹಾಕೊಂಡು ನಿಂತ್ಕೊಂಡೇ ಇದ್ದಾನೆ. ಆ್ಯಕ್ಚುಲಿ ಅವನಿಗೆ ಎರಡು ತೆಗ್ದಿದ್ದೀವಿ, ಬಟ್ ಆದರೂ ಅಮ್ಮನಿಗೆ ಯಾಕೋ ಸ್ಯಾಟಿಸ್ಫೈ ಇಲ್ಲ, ಮಗುಗೆ ಇನ್ನೂ ಬೇಕು ಅಂತ ಬಂದ್ವಿ, ಅವನಿಗೋಸ್ಕರ ಬಂದ್ವಿ. ಚೆನ್ನಾಗಿದೆ, ಚೆನ್ನಾಗಿದೆ ಅದು. ಅದು ಆವುಲಮ್ಮ ಚೆರ್ರಿಯ ಕುಟ್ಕೊಂಡೆ ಅದು. ಬ ನೈಟಿ ತೋರ್ಸು ಗೈಸ್, ಇಲ್ಲಿ ನೈಟಿ ಇದೆ, one nighty two hundred rupees. ಇಲ್ಲಿ ನೋಡು, ಚೆನ್ನಾಗಿದೆ ಅಲ್ಲ? ಕ್ವಾಲಿಟಿ ಚೆನ್ನಾಗಿಲ್ಲ, ನೋಡಕ್ ಚೆನ್ನಾಗಿದೆ. ಈ ಸ್ಯಾರಿ ನೋಡಕ ಚೆನ್ನಾಗಿದೆ ಇದು. ಓಕೆ, ಇವಾಗ ಬಿಲ್ಲಿಂಗ್ ಆಗ್ತಾ ಇದೆ.
ಎಲ್ಲ ಎಕ್ಸೆಲ್ ತಂದಿದ್ದೀನಿ, ಇದೆ ಲಾಸ್ಟ್. ನಂಬರ್ ಕೊಡಿ, ನಂಬರ್ ಕೊಡಿ, ನಂಬರ್ ಕೊಡಿ, ಇದೆ ಲಾಸ್ಟ್.
ಓಕೆ, ಇವಾಗ ನಾವು ಬೇಕ್ರಿ ಹೋಗ್ತಾ ಇದ್ದೀವಿ ಪರ್ಚೇಸ್ ಮಾಡಕ್ಕೆ, ಏನಾದ್ರು ತಿನ್ನೋಣ ಅಂತ ಹೇಳಿದ್ರು ಅಮ್ಮ, ಹಾಗಾಗಿ.
ಹಾಲು ಬಂದಿದೆ.
ಖಾಲಿ ಆಯ್ತಾ?
ಮಸಾಲೆ ಬಂದಿದೆ.
ಮಸಾಲೆ ಬಂದಿದೆಯಾ?
ಪಪ್ಸ್, ಎಗ್ ಪಪ್ಸ್ ಇದೆಯಾ?
ಎಗ್ ಪಫ್ಸ್ ಇದೆಯಾ? ಬೇಡ. ಎಷ್ಟು ಎಷ್ಟು?
ಹ್ಞೂ, ಎಗ್ ಪಪ್ಸ್ ಹಾಂ ಬೇಡವಾ?
ಹಾಂ,
ಓ, ನೀನು ತಿನ್ನಲ್ಲ ಅಲ್ಲ.
ಇದಾ?
ಸನ್ನಿಗೆ ಎಂತ ಬೇಡ
ಕಂಡು ಬೇಡಿಕೆ
ಕೇಕ್? ಅವನು ಅದು ತಿನ್ನಲ್ಲ ಕೇಕು.
ಅಮ್ಮ. ಎಗ್ ಪಫ್ಸ್ ಎರಡು ತಗೋ.
ಇದು
ಅಮ್ಮ
ಅದು ಬೇಡ ಸನ್ನಿ. ಸನ್ನಿ ಇದು ತಿನ್ನೋಣ, ಪೇಸ್ಟ್ರಿ ಪೇಸ್ಟ್ರಿ ತಿನ್ನೋಣ, ಪೇಸ್ಟ್ರಿ. ಅಮ್ಮ, ಒಂದು ಪೈನಾಪಲ್ ಒಂದು ಕೇಕ್ ಸಾಕು. ಪೈನಾಪಲ್ ಅಣ್ಣ, ಒಂದು pineapple pastry parcel.
ಕೇಳು,
Person person
Egg puffs ತಿನ್ನತ್ತ ಕೇಳಿ ಸೇಸನ.
ತಿನ್ನಲ್ಲ ಅನ್ಸುತ್ತೆ ನಿನಗೆ. ಎರಡು ತಗೋ.
ಎಗ್ ಪಪ್ಸ್ ಬೇಡ, ಮಸಾಲೆ ಬನ್ನೇ ಸಾಕಮ್ಮ. ಎರಡು ಮಸಾಲೆ ಬನ್ ಇಸ್ಕೊಡು.
ಹಾಂ ತಗೋ, ಎರಡು ಎರಡು ಮೂರು ತಗೋ.
ನನ್ನ ಬರ್ತಡೆ, ನನ್ನ ಬರ್ತಡೆ, ನನ್ನ ಬರ್ತಡೆ.
ಹಾಂ, ಮೂರು ಮಸಾಲೆ ಬನ್ ತಗೊಳ್ಳಿ.
ಮೂರು ಮಸಾಲೆ ಬರಲ್ಲ.
ಒಂದು ಕತ್ತಿ, ಒಂದು ಕತ್ತಿ ಐನಿ.
ಹಾಂ, ಸತ್ಯ ಸನ್ನಿಗೆ ಪೇಸ್ಟ್ರಿ ಬೇಡ್ಕ್ಯಾ?
ಪಾರ್ಸಲ್
ಇದು
ಮತ್ತೆ ನಮಗೆ ಮಸಾಲೆ ಬನ್ ತಗೊತಾ ಇದ್ದೀವಿ.
ಅಮ್ಮ, ಇದು
ನಾಲ್ಕು ಇನ್ನೊಂದು ಹಾಕಿ.
ಶನಿ ಹಾಯ್ ಹೇಳಿ
ಹಾಯ್.
ಹೇಳಿ, ನೀವೇನು ತಗೊತಿದ್ದೀರಾ?
ನಾನು ಕೇಕ್ ಬನ್ ಪೇಸ್ಟ್ರಿ.
ಹ್ಞೂ, ಪೇಸ್ಟ್ರಿ. ಯಾವ ಪೇಸ್ಟ್ರಿ? ಹಾಂ, ಪೈನಾಪಲ್.
ಪೈನಾಪಲ್ ಪೈನಾಪಲ್ ಪೈನಾಪಲ್.
ಇದೊಂದು
ಹ್ಞೂ,
ಇದು ರೆಡ್.
ಅದು വേണ്ട, ಅದನ್ನೆಲ್ಲ ഉണ്ടാവൂല,
ಪ್ಲೀಸ್ ಇದು
ಅದನ್ನೆಲ್ಲ ഉണ്ടാവൂല, ಮತ್ತಿನ್ನ ನಾವೂಲ
ಅಪ್ಪು ಇದು
ಅದನ್ನೆಲ್ಲ ഉണ്ടാവും. ಓಕೆ, ನಾವು ಚಕ್ಲಿ, ಕೇಕ್ ಹಾಗೆ ಮಸಾಲ ಬನ್ ಇಸ್ಕೊಂಡ್ವಿ. ಮತ್ತೆ ಹಾಂ ಇತ್ತು.
ಇದು ಅಣ್ಣ, ಅದು ಅಣ್ಣ, ಇದಾ
ಹ್ಞೂ, ಆ್ಯಕ್ಚುಲಿ ಇವತ್ತು ಚಿಕನ್ ಇರೋದ್ರಿಂದ ಬೇರೆ ಏನೂ ಬೇಡ ಅಂತ ಹೊರಡ್ತಾ ಇದ್ದೀವಿ.
ಇದು ಮಾಡ್ತಿದ್ದಾರಮ್ಮ.
ಹಾಂ ಸರಿ.
ಇಂದು ಬೇರೆ ಆಯ್ತು. ಸೈ ಸೈ ನೂರೈವತ್ತು.
ಫೈನಲಿ ಮನೆ ಇವಾಗ ರೀಚ್ ಆದ್ವಿ. ಇದಾಗಿತ್ತು ಇವತ್ತಿನ ವ್ಲಾಗ್. ಮತ್ತೆ ನಾಳೆ ಸಿಗ್ತೀನಿ. Tata, bye bye, love you all, good night ಲಕ್ಕಿಮಾ.